ಎಲ್ಲ ಗೃಹಲಕ್ಷ್ಮಿಯವರು ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬ ಮ- ಗೃಹಲಕ್ಷ್ಮಿಯರನ್ನು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್. ಹೌದು ಸ್ನೇಹಿತರೆ, ಹನ್ನೆರಡು ಕಂತು ಹಣ ಬಂದಿಲ್ಲ. ಇವತ್ತು ಹನ್ನೆರಡನೇ ಕಂತು ಹಣ ಜಮಾ ಆಗಿದೆ. ಈಗಲೇ ಹನ್ನೆರಡು ಕಂತು ಹಣ ಬಿಡುಗಡೆಯಾಗಿದೆ. ಆದರೆ ಕೆಲವೊಬ್ಬರು ಬಂದಿಲ್ಲ ಬಂದಿಲ್ಲ ಅಂತ ಅಂತಿದ್ದಾರೆ. ಅಂತವರು ನೋಡ್ಲೇಬೇಕಾದಂತಹ ಮಾಹಿತಿ, ಅಂತವರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ. ಹೌದು ಸ್ನೇಹಿತರೆ, ಯಾರಿಗೆ ಹಣ ಬಂದಿಲ್ಲ ಅಂತವರ ಖಾತೆಗೆ ಹಣ ಜಮಾ ಆಗುತ್ತೆ. ಹೌದು, ಇನ್ನೊಂದು ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಹದಿಮೂರು ಹದಿನಾಲ್ಕನೇ ಕಂತಿನ ಹಣ ಬಿಡುಗಡೆ ಬಿಡುಗಡೆಗೆ ಒಟ್ಟು ನಾಲ್ಕು ಸಾವಿರ ಬಿಡುಗಡೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಪ್ರತಿಯೊಬ್ಬರ ಗೃಹಲಕ್ಷ್ಮರು ನೋಡಲೇಬೇಕಾದಂತಹ ಮಾಹಿತಿ. ಏಕೆಂದರೆ ಸೆಪ್ಟೆಂಬರ್ ತಿಂಗಳ ತಿಂಗಳಿಗೆ ಮೂರು ಕಂತು ಹಣ ಬರಬೇಕಿತ್ತು. ಪ್ರತಿಯೊಬ್ಬರು ವೇ ಕಾಯ್ತಾ ಇದ್ರು, ನಾಲ್ಕು ಸಾವಿರ ಬರುತ್ತಾ, ಆರು ಸಾವಿರ ಬರುತ್ತಾ. ಆದ್ರೆ ಹನ್ನೆರಡನೇ ಕಂತು ಹಣ ಮಾತ್ರ ಈಗ ಬಿಡುಗಡೆ ಆಗ ಆಗಿದೆ. ಹೌದು ಸ್ನೇಹಿತರೆ, ಕೆಲವೊಬ್ಬರು ಜನರಿಗೆ ಬಂದಿದೆ, ಕೆಲವೊಬ್ರು ಬಹಳಷ್ಟು ಜನರಿಗೆ ಬಂದಿಲ್ಲ ಅಂತಿದ್ದಾರೆ. ಯಾರ್ಯಾರಿಗೆ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅವರು ಪ್ರತಿಯೊಬ್ಬರು ನೋಡ್ಲೇಬೇಕಾದಂತ ಇದು ಹೊಸ ಅಪ್ಡೇಟ್. ಏಕ್ ಹೌದು ಸ್ನೇಹಿತರೆ, ಅಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ಏಕೆಂದ್ರೆ ಆಪ್ ತಿಳಿದುಕೊಳ್ಳು ತಿಳಿದುಕೊಳ್ಳಿ ಆಗ ಏಕೆಂದ್ರೆ ಅದು ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳಿ. ಹೇಗೆ ಹನ್ನೆರಡನೇ ಕಂತಿನ ಹಣ ಪಡೆದುಕೊಳ್ಳುವುದು ಹೇಗೆ ಅಂತ ಖುದ್ದಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನು ಒಂದು ಹೊಸ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಹೊಸ ಅಪ್ಡೇ ಅಪ್ಡೇಟ್ ಅನ್ನು ತಿಳಿಸಿಕೊಡ್ತೇವೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಕೆಳಗೆ ರೆಡ್ ಬಟನ್ ಅನ್ನ ಇರುತ್ತೆ, ಆಲ್ ನೋಟಿಫಿಕೇಶನ್ ಬಟನ್ ಅನ್ನು ಒತ್ತಿ. ಇನ್ನೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ. ಏಕೆಂದ್ರೆ ಸ್ನೇಹಿತರೆ, ಹದಿಮೂರು ಹದಿನಾಲ್ಕನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬಿಡುಗಡೆಗೆ ಯಾವ ಯಾವ ಜಿಲ್ಲೆಗಳಿಗೆ ಯಾರಿಗೆಲ್ಲ ಹನ್ನೆರಡನೇ ಕಂತು ಹಣ ಬಿಡುಗಡೆಯಾಗಿದೆಯೋ ನಿನ್ನೆ ತಾನೇ ಒಂದು ಸಭೆಯನ್ನು ನಡೆಸಿದ್ದರು ನಡೆಸಿದರು. ಯಾರಿಗೆಲ್ಲ ಹದಿಮೂರು ಹದಿನಾಲ್ಕನೇ ಕಂತು ಹಣ ಬಿಡುಗಡೆ ತೀರ್ಮಾನ ತೆಗೆದುಕೊಟ್ಟು ತೆಗೆದುಕೊಟ್ರು. ಪ್ರತಿಯೊಬ್ಬ ಮಹಿಳೆಯರು ಗೃಹಲಕ್ಷ್ಮಿಯರು ಕಾಯ್ತಾ ಇದ್ರು, ಹನ್ನೆರಡು ಮತ್ತು ಹದಿಮೂರು ಹದಿನಾಲ್ಕನೇ ಕಂತಿನ ಹಣ ನಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ. ಇನ್ನು ಈಗ ದಸರಾ ಹಬ್ಬ ಬಂದೇ ಬಿಡ್ತು. ಭರ್ಜರಿ ಗುಡ್ ನ್ಯೂಸ್, ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡ್ತಿದ್ದೀನಿ. ಯಾವ ರೀತಿ ಗೃಹಲಕ್ಷ್ಮಿಯರ ಖಾತೆಗೆ ನಿಮಗೆ ಹಣ ಬಿಡುಗಡೆ ಆಗ್ ಮಾಡ್ತಾ ಇದ್ದಾರೆ, ಯಾರಿಗೆ ಬಂದಿಲ್ಲ, ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತಾ ಅಥವಾ ಆರು ಸಾವಿರ ರೂಪಾಯಿ ಬರುತ್ತಾ ಅಂತ, ಅವರಿಗೆ ಯಾರಿಗೆ ಯಾರಿಗೆ ಬಂದಿದೆ ಯಾರಿಗೆ ಬಂದಿಲ್ಲ ಅಂತ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಹೌದು ಸ್ನೇಹಿತರೆ, ಇದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇದೀಗ ಬಂದಿರುವಂತಹ ಹೊಸ ಅಪ್ಡೇಟ್. ಮೊದಲಿಗೆ ಹನ್ನೆರಡನೇ ಕಂತು ಹಣ ಯಾರಿಗೆಲ್ಲ ಬಂದಿಲ್ಲ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಯಾರಿಗೆ ಹನ್ನೆರಡನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅಂದವರು ಅಂತವರು ಕೂಡಲೇ ಏನ್ ಮಾಡಬೇಕು? ಇನ್ನು ಕೇವಲ ಎರಡು ಮೂ ಎರಡು ಮೂರು ದಿನಗಳ ಕಾಲ ಮಾತ್ರ ಇರುವುದು. ಎರಡು ಮೂರು ದಿನಗಳಲ್ಲಿ ಹನ್ನೆರಡನೇ ಕಂತಿನ ಹಣ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ಬ್ಯಾಂಕುಗಳ ಅಧಿಕಾರಿಗಳ ಹತ್ರ ಮಾತನಾಡಿದ್ದಾರೆ. ಯಾರಿಗೆ ಯಾರಿಗೆ ಬಂದಿಲ್ಲ ಹನ್ನೆರಡನೇ ಕಂತಿನ ಹಣ, ಅವರಿಗೆ ಹೋಗಿಲ್ಲ, ಅವರಿಗೆ ಏನು ಪ್ರಾಬ್ಲಮ್ ಆಗಿದೆಯೋ ನೋಡಿ, ಅವರಿಗೆ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಮಾಡಿ ಅಂತ ಹೇಳಿದ್ದಾರೆ. ನಿಮ್ಮ ಇನ್ನು ಎರಡು ಮೂರು ದಿನಗಳಲ್ಲಿ ಹಣ ಬಂದಿಲ್ಲ ಅಂದ್ರೆ ನೀವು ಮಾಡಬೇಕಾಗಿರುವಂತ ಕೆಲಸ ಅಂದರೆ ಅಕ್ಟೋಬರ್ ಒಂದಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗಬೇಕು. ಅಲ್ಲಿ ಎನ್ಕ್ವೈರಿ ಮಾಡಬೇಕು.
Aadhaar card, ration card, Gruhalakshmi ಯೋಜನೆ ಅಲ್ಲಿ ಅರ್ಜಿ ಸಲ್ಲಿಸಿರುವಂತಹ ಕಾಪಿಯನ್ನು ತೆಗೆದುಕೊಂಡು ಹೋಗಬೇಕು. ಯಾಕಂದ್ರೆ ಬಂದಿಲ್ಲ ಅಂದ್ಕೊಂಡವರು ಎನ್ಕ್ವೈರಿ ಮಾಡಬೇಕು. ಇವತ್ತು ಹನ್ನೆರಡನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅಂದರೆ ಇವತ್ತು ಇನ್ನಷ್ಟು ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರಂತೆ. ಆ ಯಾರ ಯಾರ ಹಣ ಬಂದಿಲ್ಲ ಅಂತಂದ್ರೆ ನಿಮ್ಮ ಖಾತೆಗಳನ್ನು ಚೆಕ್ ಮಾಡಿಕೊಳ್ಳಿ. ಹದಿನೆರಡು, ಹದಿಮೂರು ಮತ್ತು ಹದಿನಾಲ್ಕನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರ್ರಿ. ಭರ್ಜರಿ ಗುಡ್ ನ್ಯೂಸ್ ಅನ್ನು ತೆಗೆದುಕೊಂಡಿದ್ದಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಹೇಳಿದ ಮಾಹಿತಿ ಪ್ರಕಾರ ಈಗ ಇನ್ನಷ್ಟು ಹನ್ನೆರಡು ಹನ್ನೆರಡನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಹದಿಮೂರು ಹದಿನಾಲ್ಕನೇ ಕಂತಿನ ಹಣಕ್ಕಾಗಿ ಬಗ್ಗೆ ಹಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಹದಿಮೂರು ಹದಿನಾಲ್ಕನೇ ಕಂತಿನ ಹಣ ಒಟ್ಟಿಗೆ ಬರಲ್ಲ, ನಾಲ್ಕು ಸಾವಿರ ರೂಪಾಯಿ ಬರಲ್ಲ ಸ್ನೇಹಿತರೆ. ಈ ಎರಡು ಕಂತುಗಳ ಹಣ ನಾಲ್ಕು ಸಾವಿರ ರೂಪಾಯಿ ಬಿಡುಗಡೆ ಮಾಡ್ತೀವಿ ಮತ್ತು ಆರು ಸಾವಿರ ರೂಪಾಯಿ ಬಿಡುಗಡೆ ಮಾಡ್ತೀವಿ ಅಂತ ಈ ಹಿಂದೆ ಟಿವಿ ಮಾಧ್ಯಮಗಳ ವರದಿ ಪ್ರಕಾರ ತಿಳಿಸಿ ತಿಳಿಸಿದ್ರು. ಮಾಹಿತಿ ಏನಪ್ಪಾ ಅಂದ್ರೆ ಅಂದ್ರೆ ಬರುವ ಅಕ್ಟೋಬರ್ ತಿಂಗಳಲ್ಲಿ ಮೊದಲನೇ ವಾರ ನಿಮಗೆ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ. ಹೌದು, ಇನ್ನು ಹನ್ನೆರಡನೇ ಕಂತಿನ ಹಣ ಸಾಲು ಕೂಡ ಮಾಡ್ತೀವಿ. ಇನ್ನು ಹದಿನಾಲ್ಕು ಹದಿನಾಲ್ಕನೇ ಕಂತು ಹಣ ಅಕ್ಟೋಬರ್ ಹದಿನೈದನೇ ತಾರೀಕಿನ ಮೇಲ್ಪಟ್ಟು ಬಿಡುಗಡೆ ಆಗುತ್ತೆ. ಇನ್ನು ಹನ್ನೆರಡನೇ ಕಂತು ಹಣ ಯಾರಿಗೆ ಬಂದಿದೆ, ಯಾರಿಗೆ ಬಂದಿಲ್ಲ ಅಂತ ಕಮೆಂಟ್ ಮೂಲಕ ತಿಳಿಸಿ.